ಭೂಮಿ, ಎಣ್ಣೆ ಸ್ಟೋರ್ ರೂಮಲ್ಲಿದೆ.
ಹಾ.
ನೀನ್ ಚಪಾತಿ ಹಿಟ್ಟು ಕಲಿಸ್ತಾ ಇರು, ನಾನು ಹೋಗಿ ತಗೊಂಬರ್ತೇನೆ.
ಹ್ಮ್, ಸರಿ ಅಕ್ಕ. ಅಮ್ಮ, ಏನ್ ಸಾಹೇಬ್ರೆ ಹಿಂಗ್ ಬಂದು ಎದುರಿಸ್ಬಿಟ್ರಿ ನೀವು? ಯಾಕ್ ಬಂದ್ರಿ ಇಲ್ಲಿಗೆ? ಏ, ಏನ್ ಮಾಡಕ್ ಬಂದಿದ್ದೀರಾ ನೀವು? ಹ್ಮ್, ಸುಮ್ನೆ ಹೋಗಿ ನೀವು.
ಏಯ್, ಮನ್ಸು ಪರಿಶುದ್ಧವಾಗಿ ಇಟ್ಕೊ ನೀನು.
ಏಯ್, ಮನೇಲಿ ಯಾರು ಇಲ್ಲ ಅಂತ ಅಡ್ವಾಂಟೇಜ್ ತಗೊಳಕ್ ಬಂದಿದ್ದೀರಾ?
ಡಿಸ್ಅಡ್ವಾಂಟೇಜಲ್ಲೂ ಅಡ್ವಾಂಟೇಜ್ ತಗೊಳ್ಳಲ್ಲ, ಅದು ನಿನ್ನ ಹತ್ರ. Ever never after.
ಏನ್ ಇಂಗ್ಲಿಷ್ ಅಲ್ಲಿ ಟಸ್ಸು ಪುಸ್ಸು ಅಂತಿದ್ದೀರಾ? ನಾನ್ ಇಂಗ್ಲಿಷ್ ಶುರು ಮಾಡಿದ್ರಷ್ಟೇ ನಿಮ್ ಇಂಗ್ಲಿಷ್ ಮರ್ತೋಗ್ಬಿಡುತ್ತೆ.
ಅಮ್ಮ, ನೀನ್ ಕನ್ನಡದಲ್ಲಿ ಮಾತಾಡೋದು ಕೇಳಿಸ್ಕೊಳ್ಳೋದಕ್ಕೆ ಕಿವಿಲ್ ರಕ್ತ ಬರ್ತಿದೆ. ಇಂಗ್ಲೀಷಲ್ಲಿ ಶುರು ಮಾಡಿದ್ರೆ ಎಲ್ಲೆಲ್ಲಿಂದ ಬರುತ್ತೋ ಗೊತ್ತಿಲ್ಲ. ನೋಡು, ಸ್ವಲ್ಪ ಸೈಲೆಂಟ್ ಆಗಿರು. ನೀನ್ ಚಪಾತಿ ಹಸಿಟ್ಟು ಕಲಿಸ್ಬೇಕಾದ್ರೆ ಈ ನಿನ್ ಜುಟ್ಟು, ಕೂದ್ಲಂತೆ ಜುಟ್ಟಂತೀಯ, ಹ್ಮ್ ಆ ಕೂದಲು ನಿನಗೆ ಡಿಸ್ಟರ್ಬ್ ಮಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು ಪಕ್ಕಕ್ಕೆ ಹಾಕೋಣ ಅಂತ ಬಂದಿದ್ದು.
ಕೂದ್ಲು.
ಜಾಸ್ತಿ ಮಾತಾಡ್ತು ಅಂದ್ರೆ ಕತ್ರಿ ತಗೊಂಡು ಕಟ್ಟೆ ಮಾಡ್ಬಿಡ್ತೀನಿ.
ಸಾಹೇಬ್ರೆ, ನೀವು ನಾನು ಮುಟ್ಟೋದಕ್ಕೆ ಒಂದಲ್ಲ ಒಂದ್ ನೆಪ ಹುಡ್ಕೊಂಡು ಬರ್ತಾನೆ ಇರ್ತೀರಲ್ವಾ?
ಏನು? ಹಾ, ನಿನ್ನನ್ನ ಮುಟ್ಟೋದಕ್ಕೋಸ್ಕರ ನಾನು ಒಂದಲ್ಲ ಒಂದು ಕಾರಣ ಹುಡ್ಕೊಂಡು ನಿನ್ನ ಹತ್ರ ಬರ್ತೀನಿ. ನಿನ್ ಕನ್ಸಲ್ಲಿ ಈಗಲೂ ನಾನು ನಿನ್ನ ಮುಟ್ಟಿದ ಒಂದೊಂದು ಕ್ಷಣನೂ ಹದಿನೈದು ನಿಮಿಷ ಸುಧಾರಿಸ್ಕೊಂತೀನಿ ನಾನು. ನಿನ್ಗೆ ಕಂಬಳಿ ಹುಳ ಮೈ ಮೇಲೆ ಓಡಾಡಿದ್ರೆ ಹೆಂಗಿರುತ್ತೆ ಫೀಲಿಂಗ್ ಗೊತ್ತಾ? ನನಗೆ ಗೊತ್ತು, ಈಗಲೂ ನಂಗೆ ಹಂಗೆ ಆಗ್ತಿದೆ ನಿನ್ನ ಮುಟ್ಟಿನಲ್ಲ ಅದಕ್ಕೆ.
ಸಾಹೇಬ್ರೆ, ಮಾನಸಿಕ ಕಾಯಿಲೆ ಶುರುವಾಗೋಯ್ತು.
ಏನು? ಹಾ, ನಿನ್ನ ಹತ್ರ ಮಾತಾಡ್ತೀನಲ್ಲ, ಜಾಸ್ತಿ ಆಗ್ತಾ ಇರುತ್ತೆ, ಹೋಗಿ ಮಾತ್ರೆ ಹಾಕೊಬೇಕು ನಾನು.
ಸಾಹೇಬ್ರೆ, ಈ ಕಡೆ. ಅಲ್ಲ, ಇವ್ರನ್ನ ಮೆಂಟಲ್ ಅನ್ಕೊಂಡಿದ್ದೆ, ತಪ್ಪದು, ಸೈಕೋಪಾತು.
ನಿನ್ನ ಜೊತೆ ನನ್ನ ಕತೆ.